ಭಾರತದ ಕ್ಷಿಪ್ರ ದಾಳಿಯಿಂದಾಗಿ ಪಾಕಿಸ್ತಾನ ಈಗಾಗಲೇ ಕಂಗಾಲಾಗಿ ಹೋಗಿದೆ. ಪ್ರಧಾನಿಯೇ ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಪಾಕ್ನ ಛಾಮ್ ಮತ್ತು ಸಿಯಾಲ್ಕೋಟ್ ಮೇಲೆ ದಾಳಿ ನಡೆಸಲಾಗಿದೆ. ಭಾರತದ ದಾಳಿಯಿಂದಾಗಿ ತುರ್ತು ಪರಿಸ್ಥಿತಿಯಂತಹ ಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಚಾಂಬ್ ಹಾಗೂ ಸಿಯಾಲ್ಕೋಟ್ನಲ್ಲಿ ತುರ್ತು ಪರಿಸ್ಥಿತಿ. ಮನೆಯಲ್ಲೇ ಇರುವಂತೆ ಜನರಿಗೆ ಪಾಕಿಸ್ತಾನಿ ಸೇನೆ ಸೂಚನೆಯನ್ನ ಕೊಟ್ಟಿದೆ. ಭಾರತದ ಕ್ಷಿಪ್ರ ದಾಳಿಯಿಂದಾಗಿ ಪಾಕಿಸ್ತಾನ ಈಗಾಗಲೇ ಕಂಗಾಲಾಗಿದೆ.
ಸೊ ಸದ್ಯಕ್ಕೆ ಚಾಮ್ ಮತ್ತು ಸಿಯಾಲ್ಕೋಟ್ನಲ್ಲಿ ಮನೆಯಲ್ಲಿರುವಂತೆ ಜನರಿಗೆ ಪಾಕಿಸ್ತಾನ ಸೇನೆ ಸೂಚನೆಯನ್ನು ಕೊಟ್ಟಿದೆ. ಯಾರೂ ಕೂಡ ಸೂಚನೆ ನಾವು ಕೊಡೋವರೆಗೆ ಹೊರಗಡೆ ಬರಬೇಡಿ ಅಂತ. ಭಾರತದ ಕ್ಷಿಪ್ರ ದಾಳಿಯಿಂದಾಗಿ ಕಂಗಾಲಾಗಿದೆ ಪಾಕಿಸ್ತಾನ. ಪಾಕ್ನ ಚಾಂಬ್ ಹಾಗೆ ಸಿಯಾಲ್ಕೋಟ್ ಮೇಲೆ ದಾಳಿ ಮಾಡಲಾಯಿತು. ನಿನ್ನೆ ಯಾವುದೇ ನಗರವನ್ನು ಕೂಡ ಬಿಟ್ಟಿಲ್ಲ. ಲಾಹೋರ್, ರಾವಲ್ಪಿಂಡಿ, ಕರಾಚಿ, ಪೇಶಾವರ್, ಕ್ವೆಟ್ಟಾ ಎಲ್ಲ ಕಡೆ ಕೂಡ, ಬಹಳ ಮುಖ್ಯವಾಗಿ ಇಸ್ಲಾಮಾಬಾದ್, ಪಾಕಿಸ್ತಾನದ ಹೃದಯ ಇಸ್ಲಾಮಾಬಾದ್, ಅಲ್ಲೂ ಕೂಡ ಭಾರತ ಟಾರ್ಗೆಟ್ ಮಾಡ್ತು. ಭಾರತದ ಕ್ಷಿಪ್ರ ದಾಳಿಯಿಂದಾಗಿ ಈಗ ಪಾಕಿಸ್ತಾನ ಕಂಗಾಲಾಗಿದೆ. ಎಷ್ಟು ಮಟ್ಟಿಗೆ ಅಂತಂದರೆ ಪಾಕಿಸ್ತಾನದ ಪ್ರಧಾನಿ ಶರೀಫ್ನ ನಿವಾಸದ 22 ಕಿಲೋಮೀಟರ್ ದೂರದಲ್ಲೇ ಒಂದು ಬ್ಲಾಸ್ಟ್ ಆಯಿತು. ಕೂಡಲೇ ಅಲ್ಲಿನ ಪ್ರಧಾನಿಯನ್ನ ಒಂದು ಗೌಪ್ಯ ಸ್ಥಳಕ್ಕೆ ಶಿಫ್ಟ್ ಮಾಡಲಾಯಿತು. ಸೊ ಇದೀಗ ಜನರಿಗೆ ಪಾಕಿಸ್ತಾನ ಸೇನೆ ಸೂಚನೆ ಕೊಡ್ತಾ ಇದೆ, ಮನೆಯಲ್ಲಿರುವಂತೆ ಸೂಚನೆ ಕೊಟ್ಟಿದೆ. ಭಾರತದ ಕ್ಷಿಪ್ರ ದಾಳಿಯಿಂದಾಗಿ ಕಂಗಾಲಾಗಿರುವಂತಹ ಪಾಕಿಸ್ತಾನ ಈಗ ಸೂಚನೆಯನ್ನು ಕೊಡ್ತಾ ಇದೆ.
ಇನ್ನು ಭಾರತದ ಪ್ರತಿ ದಾಳಿಗೆ ಹೆದರದೆ ಪಾಪಿ ಪಾಕಿಸ್ತಾನ. PSL ಪಂದ್ಯಗಳನ್ನ ದುಬೈಗೆ ಸ್ಥಳಾಂತರಿಸಿದೆ PCB. ಕೊನೆಯ 8 ಪಂದ್ಯಗಳನ್ನ ದುಬೈಗೆ ಸ್ಥಳಾಂತರವನ್ನ ಮಾಡಲಾಗಿದೆ PCB. ಭಾರತದ ಪ್ರತಿ ದಾಳಿಗೆ ಪಾಕಿಸ್ತಾನ ಈಗಾಗಲೇ ಹೆದರಿ ಮುದುರಿಕೊಂಡು ಕೂರುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. PSL ಪಂದ್ಯಗಳನ್ನ ದುಬೈಗೆ ಸ್ಥಳಾಂತರಿಸಿದೆ PCB. ಕೊನೆಯ 8 ಪಂದ್ಯಗಳು ನಡಿಬೇಕಾಗಿತ್ತು. ಆ 8 ಪಂದ್ಯಗಳನ್ನ ದುಬೈಗೆ PCB ಸ್ಥಳಾಂತರಿಸಿದೆ. ಯಾಕಂದ್ರೆ ನಿರಂತರವಾದಂತಹ ಅಟ್ಯಾಕ್ ಆಗ್ತಾ ಇದೆ. ರಾತ್ರಿ ಹಗಲು ಮಧ್ಯಾಹ್ನ ಸಂಜೆ ಯಾವುದನ್ನು ಲೆಕ್ಕಿಸದೆ ನಿರಂತರವಾದಂತಹ ದಾಳಿ ಆಗ್ತಾನೆ ಇದೆ. ಡ್ರೋನ್ ದಾಳಿಗಳಾಗ್ತಾ ಇದೆ, ಕ್ಷಿಪಣಿಗಳು ಹೋಗಿ ಅಲ್ಲಿ ಹೊಡಿತಾ ಇದೆ. ಕರಾಚಿ ಏರ್ಪೋರ್ಟ್ ಕೂಡ ಧ್ವಂಸವಾಗಿದೆ. ಇತ್ತ ಲಾಹೋರ್ ಕೂಡ ಸಾಕಷ್ಟು ಕಡೆಗಳಲ್ಲಿ ಧ್ವಂಸ ಆಗ್ತಾನೆ ಇದೆ. ಅಂದ್ರೆ ಪ್ರತಿ ದಾಳಿಯನ್ನ ಇತ್ತ ಭಾರತದವರು ಕೊಡ್ಲೇಬೇಕಾಗಿದೆ. ಯಾಕಂದ್ರೆ ನಿನ್ನೆ LOCಯಲ್ಲಿ ನಿರಂತರವಾದಂಥ ದಾಳಿ, ಅಂದ್ರೆ 15 ದಿನಗಳಿಂದಲೂ ಕೂಡ ತೆಪ್ಪಗಿರ್ದೇನೆ ಪಾಕಿಸ್ತಾನ ಇಂಡಿಯಾದ ಆರ್ಮಿ ಮೇಲೆ ನಿರಂತರವಾದಂಥ ದಾಳಿ ನಡೆಸ್ತಾ ಇರೋದ್ರಿಂದಾಗಿ ಭಾರತ ತಕ್ಕ ಉತ್ತರವನ್ನ ಕೊಡ್ಲೇಬೇಕಾಗಿದೆ. 15 ಜನ ನಾಗರಿಕರೇನು ತೀರ್ಕೊಂಡ್ರು, ಅದಕ್ಕೆ ಪ್ರತ್ಯುತ್ತರವಾಗಿ ಇಂಡಿಯಾ ಕೂಡ ಇಲ್ಲಿ ಅಟ್ಯಾಕ್ ಮಾಡಿ ಎಲ್ಲವನ್ನ ಛಿದ್ರ ಛಿದ್ರ ಮಾಡ್ತಾ ಇದೆ. ಎಲ್ಲಿ ನೋಡಿದ್ರು ಕೂಡ ಪಾಕಿಸ್ತಾನ ಒಂದು ರೀತಿ ಸ್ಮಶಾನದ ಮೌನವೇ ರೀತಿಯಲ್ಲೇ ಕಾಣಿಸ್ತಾ ಇದೆ. ಜನರು ಜೀವ ಭಯದಲ್ಲಿ ಓಡಾಡ್ತಾ ಇದ್ದಾರೆ ಅಲ್ಲಿ.